ಬೇಗ ಬೇಗ ಬಿಡ್ಸು ಗೊತ್ತಾ?
ಬಾರೆ, ಊರ್ಗ್ ಹೋಗಿದ್ದೇನೋ ಇಲ್ಲ ತಿಂತ
ಕಾಣ್ಬಿಡ ಬಿಡು, ಅವಳು ಬರಲ್ಲ. ನಾನು
ತಗೋ.
ಏ ಅಕ್ಕ ಬೇಡ ಅನ್ನೇನು.
ಹೇಳಲಿ ರಾತ್ರಿ ದೇವಸ್ಥಾನ
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ನಮ್ಮ ಮನೆಗೆ ಮಸಾಲ ಹಾಕ್ಸ್ತವ್ರೆ. ನಾವು ಇವಾಗ ಮೆಣಸಿನ್ಕಾಯಿ ತೊಟ್ಟು ಬಿಡಿಸ್ತಾ ಇದ್ದೀವಿ.
ಹುಡುಗಲ್ಲ
ಮಸಾಲ ಹಾಕ್ಸೋಕೆ ಏನೇನು ಐಟಮ್ ಬೇಕು ಅಂದರೆ ಮೇನು ಮೆಣಸಿನ್ಕಾಯಿ ಮತ್ತು ಧನಿಯಾ ಬೇಕು. ಧನಿಯಾ ಅಲ್ಲಿ ನಮ್ಮಮ್ಮ ಆಯ್ತಿದ್ದಾರೆ, ಹೆಂಗಿರ್ತದೆ ಧನಿಯಾ ಅಂತನೋ, ಅದು ಏನಾದರೂ ಹುಳ ಗಿಳ ಆಗೈತಾ ಏನು ಅಂತನೋ ನೋಡ್ತಾವ್ರೆ. ಮತ್ತು ಅದಕ್ಕೆ ಕಾಳು ಐಟಮ್ಸ್ ಎಲ್ಲ ಇಲ್ಲಿದೆ ಫ್ರೆಂಡ್ಸ್. ನೋಡಿ, ಇದು ಸಾಸಿವೆ ಸಾಸಿವೆ
ರಾತ್ರಿ
ಇದು ಬಂದು ಅನಾನಸ್ ಹೂವು, ಇದು
ಉಸ್ರೆ ಇಟ್ಕಂತಾರು
ಆ ಇದು ಬಂದು ಮರಾಠಿ ಮೊಗ್ಗು.
ಸೋಯಾಬೀನ್ ಹಾಕೋನೆ ಒಳಗೆ.
ಮತ್ತೆ ಇದೆಲ್ಲರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತು, ಕಡಲೆಪಪ್ಪು. ಮತ್ತೆ ಇಲ್ಲಿ ಗಸಗಸೆ ಕೊಡುನು ಇದೆ, ಆಮೇಲೆ ಮೆಣಸು ಕೂಡ ಇದೆ, ಕಡಲೆಬೇಳೆ, ಸಾ
ಕಡಲೆಬೇಳೆ, ಮೆಣಸು, ಕಡಲೆಬೇಳೆ,
ಸೌದೆ ಜಾಸ್ತಿ ಆಯ್ತು ಸೌದೆ.
ಜೀರಿಗೆ, ಸೊ ಜೀರಿಗೆ ಎರಡು ಪ್ಯಾಕೆಟು. ಮತ್ತೆ ಇದೇನು, ಇದು ಮೆಂತ್ಯ, ಜೀರಿಗೆ ಅದು ಸಾಲಲ್ಲ ಅಂದ್ಬಿಟ್ಟು ಇನ್ನೂ ಒಂದಷ್ಟು ತಂದಿದ್ದಾರೆ.
ಮೆಂತ್ಯ.
ಮತ್ತೆ ಇದು ಕಡಲೆ ಬೀಜ,
ಏ ಹಿಡಿತ
ಇದು ಉದ್ದಿನ ಬೇಳೆ. ಇದೊಂದು ಸ್ವಲ್ಪ ಹಾಕಿದ್ರೆ ಸಾಕು. ನಮ್ಮ ಅಜ್ಜಿ ಬಂದವ್ರೆ, ನೋಡೋಣ ಅವ್ರು ಹೆಂಗ್ ಇದ್ ಮಾಡ್ತಾರೆ. ಇದು ಕಸ್ತೂರಿ ಮೇಥಿ ಅಂತೆ, ಮತ್ತೆ ಮೆಣಸು.
ಬಡಿತನ್ ಕೊಡೋಗಲ್ಲಿ ಕೈ ಸುಡ್ತತೆ.
ಇದು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಪಲಾವ್ಗೆ ಹಾಕ್ತಾರಲ್ಲ ಅದು ಪಲಾವ್ ಎಲೆ ಎಲ್ಲ ಇದೆ. ಮೆಣಸಿನ್ಕಾಯಿ ಬಂದು ಎರಡು ಕೆ ಜಿ ಐತೆ. ಮತ್ತು ಇನ್ನೂ ಒಂದು ಸ್ವಲ್ಪ ಇದು ತೊಟ್ಟೆಲ್ಲ ಬಿಡಿಸ್ಬೇಕಂತೆ, ಅದಕ್ಕೆ ಬಿಡಿಸ್ತಾವ್ರೆ ನನ್ನ ತಂಗಿ. ಮತ್ತೆ ಈಚೆಗಡೆ ಧನ್ಯ ಏನಾದರೂ ಆಗಿದೆಯಾ, ಹುಳ ಆಗಿದೆಯಾ, ಏನಾದರೂ ಆಗಿದೆಯಾ ಅಂತ ನೋಡ್ತವ್ರೆ. ಅದು ಒಂದು ನಾಲ್ಕು ಕೆ ಜಿ ಐತೆ ಫ್ರೆಂಡ್ಸ್. ಮತ್ತೆ ನಮ್ಮ ಅಪ್ಪ ಇಲ್ಲಿ ಚಕ್ಕೆ ಚಕ್ಕೆ ಇದು ಮಾಡಿಸ್ತಾರೆ, ಚಕ್ಕೆ ಮುರಿತಾವ್ರೆ.
ಮತ್ತೆ ಕೋಳಿ ಮತ್ತೆ ಬಂದಿವೆ.
ಒಂದು ತೊಗರಿ ಬೇಳೆ ಇದು ಅಮ್ಮಮ್ಮ ಒಂದು ಕೆ ಜಿ ಐತೆ. ತಿರ್ಗಾ ಅಲ್ಲಿ ಬಾಡಿಗೆ ಮೆಣಸಿನ್ಕಾಯಿ ಮತ್ತು ಮೆಣಸಿನ್ಕಾಯಿ,
ಗುಂಟೂರು ಮೆಣಸಿನ್ಕಾಯಿ.
ಕೊಂಬು
ಅರ್ಶಿನದ ಕೊಂಬು, ಮತ್ತು ಅದೊಂದು ಅದೊಂದು ಎಷ್ಟಿರ್ಬೋದಪ್ಪ ಅದು, ಒಂದು ಕಾಲು ಕೆ ಜಿ ಐತೆ. ನಮ್ಮ ಅಜ್ಜಿ ಇವಾಗ ಧನ್ಯ ಹುರಿತಾವ್ರೆ, ನೋಡೋಣ ಬನ್ನಿ.
ಏ ಬಂದ್ಬಿಟ್ಟಿಲ್ಲಿ.
ಧನ್ಯ ಅಲ್ಲ,
ಮತ್ತೆ ಕೋಳಿ ಕೋಳಿ ಕಡೆ ಬಂತು ನೋಡಿ, ಎತ್ತೋಯ್ತು.
ಹೆಸ್ರು ಕಾಳು ಹುರಿತಾವ್ರೆ. ಮತ್ತೆ ಅಲ್ಲಿ ನಾವು ಒಲೆಗೆಲ್ಲ ಹುರಿಯೋದು, ಗ್ಯಾಸಲ್ಲೆಲ್ಲ ಹುರಿದ್ರೆ ಸುಮ್ಮನೆ ಗ್ಯಾಸ್ ವೇಸ್ಟ್ ಆಗ್ತತೆ. ಅದಕ್ಕೆ ಒಲೆಲಿ ಹುರಿದ್ರೆ ಸೌದೆ ವೇಸ್ಟ್ ಆಗ್ತಾವ ಅಷ್ಟೇ. ಆಮೇಲೆ
ಸೌದೆ ಹೋದ್ರೆ ಚೆನ್ನಾಗ್ ಆಗ್ತದೆ.
ಮಸಾಲು ಅಂತ ಹೇಳು.
ಅಲ್ಲಿ ಕರ್ಬೇವಿನ ಸೊಪ್ಪು ಎಲ್ಲ ಇದೆ.
ತಾತ
ನಮ್ಮಮ್ಮ ಇವಾಗ ಏನೋ ಕೊಡ್ತವ್ರೆ, ಅದನ್ನ ಸಿಗುತ್ತೆ.
ಬಿಸಿಲಿಗೆ
ಮತ್ ನಮ್ಮ ಮನೆ ಕೋಳಿ ಕೂಡ ಅದು ನೋಡ್ತೈತೆ ಫ್ರೆಂಡ್ಸ್, ಹೆಂಗ್ ಮಾಡ್ಕೊಂತವ್ರೆ.
ಏ ಕೋಳಿ ಆ ಕಡೆಯಿಂದ ಆಚೆ ಇರೋ ಹೇಳ್ತೀನಿ, ಹಂಗೆ ಇರು, ಹಂಗೆ ಇರ್ತಾನೆ.
ಎಲ್ಲಿಗ್ ಬೇಕಮ್ಮ ಇದು?
ಬಿಸಿಲಿಗೆ ಅಲ್ಲೇ ಇಕ್ಕೋ.
ಇಲ್ಲ ಐತ್ಲಾ? ಕೋಳಿ ಕೆದಕ್ಬಿಟ್ರೆ?
ಅಲ್ಲೇ ಬಿಸಿಲು ಕೈಯಾಡ.
ಹಾ ಫ್ರೆಂಡ್ಸ್, ಬನ್ನಿ ಇವಾಗ ಹೋಗೋಣ. ಅಮ್ಮ ಇದೇನ್ ಕಾಳಮ್ಮ?
ಅಲ್ಲೇ
ದಪ್ಪದವ ಕಲ್ಲೆಕಾಳು.
ಕಡಲೆಕಾಳು ಹುರ್ದ್ಬಿಟ್ಟು ಬೇಸನಲ್ಲಿ ಹಾಕಿದ್ದಾರೆ ನಮ್ಮ ಅಜ್ಜಿ. ಪಾಪ ಊರಿಂದ ಬಲಂತ ಮಾಡಿ ಮಾಡಿ ಕರ್ಸಿದೀವಿ ನಮ್ಮ ಅಜ್ಜಿನ
ಅಲ್ಲೇ ಅಲ್ಲೋಡು ಅಲ್ಲೋಡು ಅಲ್ಲೋಡು.
ಮಸಾಲೆ ಮಾಡ್ಸಕ್ಕೆ. ನಾನು ಎಲ್ ಮತ್ತೆ ಉರಿತವ್ರೆ.
ಬೇಡವಾ?
ಚೆನ್ನಾಗಿರೋದ್ ನೋಡಿ ಎತ್ಕೊ, ನಂಗ್ ಗೊತ್ತಾಗಿಲ್ಲ.
ಬರ್ತಾನೆ ಇರ್ತೀವಿ.
ಇದು ಎತ್ಕೋ ಅಪ್ಪ, ಇದ್ರಲ್ಲಿ ಚೆನ್ನಾಗಿರೋದು ಎತ್ಕೊಡ್ ಬಾ. ಅಷ್ಟು ದಾರ ಸುತ್ತಾರ, ಯಾವ ದಾರ ಸುತ್ತಾರ?
ಅಷ್ಟು ತರ ಇತ್ತಲ್ಲ, ಏನೈತೆ?
ಏನಾಯ್ತು? ನೀನೇ ಹಾಕ್ಬೇಕು ಸುತ್ತ, ನಾನು ಹಾಕ.
ಗಂಗಾಜಿ ಹಂಗಲ್ಲ ಅಂತೆ, ಪೀಸ್ ಬಿಡ್ಬೇಕಲ್ಲ.
ಹ್ಮ್ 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 ಕಂಡು ಬರಲ್ವಾ ಸಾರು?
ಹ್ಮ್ ಇಲ್ಲ.
ಎಣ್ಣೆ ಬಂದವಳ ನಿಜವಾಗ್ಲೂ ಅದಕ್ಕೆ. ಫ್ರೆಂಡ್ಸ್, ಏನು ಗೊತ್ತಾ, ಇದು ಮಸಿ ಆಗ್ಬಾರ್ದು ಅಂದ್ಬಿಟ್ಟು ಬಾಣ್ಲಿಗೆ ಎಣ್ಣೆ ಸವರಿದ್ದೀವಿ. ಮಸಿ ಆದ್ರೆ ಉಜ್ಜಕ್ ಆಗಲ್ಲ ಅಂತ.
ಸಾರು
ನಾನೇ ಅರ್ಧ ಮಾತಾಡಿದ್ದೀನಿ, ನೀನ್ ಇನ್ನೇನ್ ಮಾತಾಡ್ತೀಯ?
ಸಾಕು ಸಾಕು ತೆಗಿಯಮ್ಮ. ಒಳಕ್ ಹೋಗ್ಬಿಟ್ಟು ಇವಳು ಘಾಟ್ ಹತ್ಕಂತ ಒಳಗೆಲ್ಲ.
ಮತ್ತೆ ನಮ್ಮಮ್ಮ ಏನ್ ಮಾಡ್ತಾವ್ರೆ ಅಂದ್ರೆ, ಇಲ್ಲಿ ಆ ಕಾಳು ಎಲ್ಲ ಆಯ್ದು ಆಯ್ದು ಕೊಡ್ತಾವ್ರೆ. ಆ ಹುಳ ಆಗವ ಚೆನ್ನಾಗವ ಏನ್ ನೋಡಿ.
ಕಡ್ಲೆ ಸಾಕ.
ಏನ್ ಕಷ್ಟ ಇಷ್ಟೊಂದು ಅಕ್ಕಿ ಬರೀ ಪಂಕ್ ಪಂಕ್ ಇರ್ತದೆ.
ಕಡ್ಲೆ ಹಾಕು, ಕಡ್ಲೆ ಹಾಕು, ಮತ್ತೆ ಕಡಲೆ ಬೀಜ ಹಾಕಮ್ಮ ಒಂದ್ ನಾಲ್ಕು.
ಕಡಲೆ ಬೀಜ.
ಕೇಳಮ್ಮ ಅದನ್ನ.
ಈಗ ಒಂಬತ್ತು ಕೆ ಜಿ ಬರಲ್ವಾ? ಒಂದ್ ಯಾವಾಗ ಒಂದೊಂದು ಕೆ ಜಿ ಎರಡೆರಡು ಕೆ ಜಿ ಹಾಕ್ಸ್ಕೊಂಡು.
ಯಾವ ಕೊಡ್ಲಿ? ಯಾವ ತೊಳಿಬೇಕು ನಡಿ ಕೊಡು.
ಬೋಟಿ ತೊಳ್ಕೊಂಬರೋದು.
ಮಿಕ್ಸ್ ಮಾಡೋದು ಕೊಡ್ಬಾ.
ಅಲ್ಲಿ ಅಲ್ಲಿ ಇಲ್ಲಿ.
ಅಲ್ಲೇ ಯಾವ ಕೋಟಿ ನಿಂಗ್ ಗೊತ್ತಿಲ್ಲ.